ಯಾವಾಗಲೂ ನಾವು ಯೂಶುವಲಿ ಅಕ್ಕಿಯದ್ದು ರಾಗಿಯದ್ದೆಲ್ಲ Halbai ಅಥವಾ Manni ಮಾಡ್ತೇವೆ. ಇವತ್ತೊಂದು ವಿಶೇಷವಾದಂತಹ ಮಣ್ಣಿಯನ್ನು ನಾವು ತೋರಿಸ್ತೇವೆ. ಅದು ಬಂದ್ಬಿಟ್ಟು ಕೂವೆ ಹುಡಿಯ Manni. ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ರು ಅತ್ತೆ, ಕೂವೆ ಹುಡಿಯ Manni ತುಂಬಾ ಒಳ್ಳೇದು ಆರೋಗ್ಯಕ್ಕೆ, ಬೇಸಿಗೆಯಲ್ಲಿ ತಿನ್ಲೇಬೇಕು ಇದನ್ನ ಅಂತ. ಸೊ ನೀವು ಕೂಡ ಹೇಳಿದ್ರಿ ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ಬೇಕು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇವೆ. Once again welcome to Bhavaloka. ನಮ್ಮ ವಿಡಿಯೋನ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಹುಡಿ Manni ಮಾಡುವ, Manni ಹಲ್ವ ಅಲ್ಲ, Manni ಅಂತ ಹೇಳೋದು ಅದಕ್ಕೆ.
ಈ ರಾಗಿ ಓ ಅವತ್ತು ನಾವು ಹೇಳಿದ್ವಲ್ಲ.
ರಾಗಿ Manni ಮಾಡಿದಾಗ ಒಂದು ಕೂವೆ ಹುಡಿ ಇದು ಹೇಳಿದ್ರಲ್ಲ, ಇದು ನಾವು ಮನೆಯಲ್ಲಿ ತಯಾರಿಸಿದ ಕೂವೆ ಹುಡಿ.
ಓಕೆ, ಇದು ಯಾವ ತರ ಇರ್ತದೆ?
ಇದು ಸಪ್ಪೆ, ತಿನ್ಲಿಕ್ಕೆ ಹೀಗೆ ತಿನ್ಲಿಕ್ಕೆ ತುಂಬ ಚಪ್ಪೆ, ಟೇಸ್ಟ್ ಇಲ್ಲ.
ಓಕೆ
ಹಾಗೆ ಹೇಳಿಕೊಂಡು ನೀರಿಗೆ ಹಾಕಿ ಕುಡಿದ್ರೆ ತುಂಬ ತಂಪು, ಬೇಸಿಗೆಗಾಲದಲ್ಲಿ ತುಂಬ ತಂಪು ಮತ್ತು ಭಾರಿ ಒಳ್ಳೆಯದು. ಹುಡುಗಿಯರಿಗೆ ಮುಟ್ಟು ದೋಷಕ್ಕೆ ಎಲ್ಲ ಭಾರಿ ಒಳ್ಳೆಯದಿದು.
ಓಕೆ, ಅದು ಈ ತರ ಮಾಡಿ ತಿನ್ನಿದ್ರೆ ವೈಟ್ ಡಿಸ್ಚಾರ್ಜ್.
ವೈಟ್ ಹೋಗುದಂತ ಹೇಳ್ತಾರಲ್ಲ, ಅದಕ್ಕೆ ಅದಕ್ಕೆಲ್ಲ ತುಂಬ ಒಳ್ಳೆಯದು.
ಓಕೆ
ಇದು ಒಂದು ಸ್ಪೂನ್ ಬಾಯಿಗೆ ಹಾಕಿ ನೀರು ಹಾಕಿ ಕುಡಿದ್ರೆ ಆಯಿತು, ಇಲ್ಲದಿದ್ರೆ ಗ್ಲಾಸಿಗೆ ಹಾಕಿ ಕುಡಿದ್ರೆ ಆಯಿತು.
ಓಕೆ, ಸೊ ಇದ್ರದ್ದು ಇವಾಗ Manni ಮಾಡ್ತೇವೆ.
ತುಂಬ ಒಳ್ಳೆಯದು. ಒಂದು Manni ಮಾಡು ಹಾಂ, ಅಂದರೆ ಸಾಧಾರಣ ಎಲ್ರಿಗೂ ಭಾರಿ ಟೇಸ್ಟ್ ಆಗ್ತದೆ ಅದು.
ಓಕೆ, ನೋಡುವ ಹೇಗೆ ಮಾಡುದು ಅಂತ. ಓಕೆ
ಇದು ಹುಡಿಯನ್ನು ಬಿಸಿಲಿಗೆ ಹಾಕುದಲ್ವ, ಹಾಗಾಗಿ ಒಂದು ಗ್ಲಾಸ್ ಹುಡಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿ ಒಮ್ಮೆ ತೊಳೆದು ನೀರಲ್ಲಿ ಹಾಕಿ ಇಡಬೇಕು. ಹಾಂ, ಬಟ್ಟೆಯಲ್ಲಿ ಸೋಸಿ ಇಡಬೇಕು, ಆಗ ಏನು ಕಸ ಇರುವುದಿಲ್ಲ. ಇಷ್ಟು ತೆಳ್ಳಗೆ ಮಾಡಬೇಕು.
ಓಕೆ,
ಒಂದು ಗ್ಲಾಸಿಗೆ ನಾಲ್ಕು ಗ್ಲಾಸು ನೀರು, ಹುಡಿಗೆ ನಾಲ್ಕು ಗ್ಲಾಸ್ ನೀರು, ಎರಡು ಲೋಟ ಸಕ್ಕರೆ.
ಒಂದು ಗ್ಲಾಸ್ ಹುಡಿಗೆ ನಾಲ್ಕು ಗ್ಲಾಸ್ ನೀರು, ಸಕ್ಕರೆ.
ಸಕ್ಕರೆ ಹಾಕಿ ಹೀಗೆ ಸರಿ ಮಿಕ್ಸ್ ಮಾಡಬೇಕು.
ಓಕೆ, ಇವಾಗ ಓಕೆ,
ಗ್ಯಾಸ್ ಉರಿಸಲೇ ಇಲ್ಲ ಈಗ, ಸಾಕು.
ಹೂವೆ ಹುಡಿ, ಸಕ್ಕರೆ ಮತ್ತೆ ತುಪ್ಪ, ಮತ್ತೆ ಏಲಕ್ಕಿ ಸ್ವಲ್ಪ.
ತುಪ್ಪ ತುಪ್ಪ ಒಂದು ಸ್ಪೂನ್ ಸಾಕು. ಇದು ಪರಿಮಳಕ್ಕೆಲ್ಲ ತುಂಬ.
ಓಕೆ
ಇದಕ್ಕೂ ಕಲರ್ ಹಾಕ್ತಾರೆ, ರಂಗಿನ ಹುಡಿ ಅಂತ ಪೇಟೆಯಲ್ಲಿ ಸಿಗ್ತದಲ್ಲ, ಅದನ್ನು ಹಾಕ್ತಾರೆ. ಇದು ಯಾಕೆ ಸುಮ್ಮನೆ ಹಾಕುದು ಅಂತ ಹಾಕ್ಲಿಲ್ಲ ಅಷ್ಟೇ.
ಓಕೆ,
ನೋಡಿ, ಈ ಟೈಗರ್ ಇದ್ದು
ಕಲರ್
ಯೆಲ್ಲೋ ಕಲರಿಂದ ಹಾಕಿದ್ರೆ ಎಷ್ಟು ಒಂದು ಡ್ರಾಪ್ ಹಾಕ್ಬೋದು.
ಹಾ ಓಕೆ,
ಇದು ಬೇಡ, ಹಾಕ್ ಹಾಕ್ಬೇಕು ಅಂತ ಏನಿಲ್ಲ.
ಇವತ್ತು ವೈಟ್ ಕಲರಿಂದ ಮಾಡುವ ನಾವು.
ಹಾ,
ಓಕೆ
ಇದು ಹಾಕ್ತಿದ್ರೆ ಒಂದು ಡ್ರಾಪ್ ಹಾಕಿದ್ರೆ ಆಯ್ತು.
ಓಕೆ
ಅದು ಲಾಸ್ಟಿಗೆ. ಸೋಸುದು ಯಾಕೆಂದ್ರೆ ಇದು ಬಿಸಿಲಲ್ಲಿ ಒಣಗಿಸುದು, ಏನಾದ್ರೂ ಧೂಳು ಕಸ ಏನಾದ್ರು ಬಿದ್ದರೆ ನಮ್ಗೆ ಗೊತ್ತಾಗೋದಿಲ್ಲಲ್ಲ.
ಓಕೆ
ಅದಕ್ಕೆ ನಾವು ನೀರಿಗೆ ಹಾಕಿ ಒಮ್ಮೆ ಸರಿಯಾಗಿ ಹೀಗೆ ಕರಡಿಸಿ ಸೋಸ್ಬೇಕು, ಮತ್ತೆ ಹಾಕಿಡ್ಬೇಕು.
ಓಕೆ,
ಈಗ ಫ್ರೆಶ್ ಇದೆ ನೋಡಿ, ಏನಿಲ್ಲ ಇದರಲ್ಲಿ,
ಇದು ಎಷ್ಟು ವರ್ಷ ಕೂಡ ಇರ್ತದ?
ಏನು ತೊಂದರೆ ಇಲ್ಲ. ಉಷ್ಣ ಆಗೋದಕ್ಕೆಲ್ಲ ಭಾರಿ ಒಳ್ಳೇದು. ಬೇಸಿಗೆ ಕಾಲದಲ್ಲಿ ಹೀಗೆ ಮಾಡಿ ಕುಡಿಬೋದು, ಕಾಫಿ ಟೈಪ್ ಜ್ಯೂಸಿನಾಗೆ ಮಾಡಿ ಕುಡಿಬೋದು.
ಓಕೆ, ಇದರದ್ದು ಕೂಡ ಹಾಲು ಟೈಪ್ ಕುಡಿಲಿಕ್ಕೆ ಆಗ್ತದೆ.
ಹಾಲು
ಇದು ಎಷ್ಟೊತ್ತು ಬೇಕು ಒಂದು?
ಇದು ಒಂದು ಇಪ್ಪತ್ತು ನಿಮಿಷದೊಳಗೆ ಆಗ್ತದೆ.
ಕಾಯಿಸ್ತಾ ಇರ್ಬೇಕಲ್ವಾ?
ಕಾಯಿ ಅಂದರೆ ಗಟ್ಟಿ ಆಗ್ತದೆ ಇದು. ರಾಗಿ ಮಣಿ ಮಾಡಿದ್ದೇವಲ್ಲ, ಆ ಟೈಪ್ ಬೇಗ ಗಟ್ಟಿ ಆಗ್ತದೆ.
ಹಾ, ಓಕೆ.
ಸಕ್ಕರೆ ಹಾಕಿದ ಮೇಲೆ, ಸಕ್ಕರೆ ಹಾಕಿದ ಕಾರಣ ಗಟ್ಟಿ ಆಗ್ಲಿಲ್ಲ, ಇಲ್ಲದಿದ್ರೆ ಬೇಗ ಆಗ್ತದೆ ಅದು.
ನಾನು ಕೂಡ ತಿನ್ಲಿಲ್ಲ ಇಷ್ಟು ತನಕ, ನಾನು ಕೇಳಿದ್ದೆ ಫಸ್ಟ್ ಟೈಮ್.
ಹ್ಮ್ ಹೌದಾ? ನನ್ನ ತಾಯಿ ಮನೆಯಲ್ಲಿ ಎಷ್ಟು ಮಾಡ್ತಾ ಇದ್ದೀರಿ ಇದು, ನಾವೆಲ್ಲ ಬೈತಾ ಇದ್ವಿ ಯಾಕ ಅಂದ್ರೆ ನಮಗೆ ಅಂದ್ರೆ ಬೇರೆ ಟೈಪ್ ಇದು ಮಾಡ್ಬೇಕು ಅಂತ ಆಗದು.
ಯಾವ್ದು
ಅವ್ರೇನು ಇದು ಸುಲಭ ಮತ್ತೆ ಒಳ್ಳೇದಲ್ಲ. ಅಲ್ಲಿ ಯಾವಾಗ್ಲೂ ಅಲ್ಲಿ ತುಂಬಾ ಮಾಡ್ತಾ ಇದ್ರು ಕೂವೆ ಹುಡಿ, ಪ್ರಿಪೇರ್ ಅಲ್ಲೇ ಮಾಡ್ತಾ ಇದ್ರು, ಹಾಗೆ ಮಾಡುದು ಇದು.
ಅಲ್ಲೇ ಪ್ರಿಪೇರ್ ಮಾಡ್ತೀರಿ?
ಇದು ಇದು ಪೇಟೆಯಲ್ಲಿ ತುಂಬಾ ರೇಟ್ ಇದೆ ಇದಕ್ಕೆ.
ಓಕೆ
ಹಾಗಾಗಿ ಅಂದ್ರೆ ಊರಲ್ಲಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನಾದ್ರೂ ಒಂದು ಆಗ್ಬೇಕು ಅಂತ ತುಂಬಾ ಆಗುವ ಐಟಮ್ ಅನ್ನು ಮಾಡಿರ್ತಾರೆ ನಮ್ಗೆ. ನಾವು ಇದು ಬಿಡಬಾರ್ದು.
ಓಕೆ.
ಹೊಸ್ತ್ರಲ್ಲಿ ಪ್ಯೂರ್ ವೈಟ್ ಇರ್ತದೆ. ಇದೀಗ ಟೈಮ್ ಆಯ್ತು, ಇದಕ್ಕೆ ಸುಮಾರು ವರ್ಷ ಆಯ್ತು.
ಹ್ಮ್ ಆದ್ರೂ ಹಾಳಾಗ್ಲಿಲ್ಲ
ಇಲ್ಲ ಇಲ್ಲ, ಹಾಳಾಗುದಿಲ್ಲ ಅಲ್ಲ, ಸುಮಾರು ವರ್ಷ ಆಯ್ತು ನನ್ನ ತಾಯಿ ಮನೆಯಿಂದ ಕೊಟ್ಟದ್ದು ಇದು, ಮಕ್ಕಳಿಗೆಲ್ಲ ಕೊಡಿ ಅಂತ.
ನೋಡಿ, ಒಂಥರ ಟ್ರಾನ್ಸ್ಪರೆಂಟ್ ಆಯ್ತು ಇವಾಗ.
ಇದು ತಣ್ಣಗೆ ಮಾಡಿ ತಿನ್ಬೇಕು, ತುಂಬಾ ಟೇಸ್ಟ್.
ಓಕೆ.
ಅಂದ್ರೆ ಫ್ರಿಜ್ಜಲ್ಲಿ ಇಟ್ಟಲ್ಲ,
ಹ್ಮ್ ಹ್ಮ್ ಬಿಸಿ ಆರ್ಬೇಕು.
ಬಿಸಿ ಸರಿ ಆರ್ಬೇಕು. ಅಂದ್ರೆ ಕೇಸರಿ ಭಾತ್ ಎಲ್ಲ ಬಿಸಿ ಬಿಸಿ ತಿನ್ಲಿಕ್ಕೆ ಇಷ್ಟ, ಇದು ತಣ್ಣಗಾಗ್ಬೇಕು.
ಹ್ಮ್
ಪುಡಿ ಮಾಡಿಟ್ಟರೆ ಏಲಕ್ಕಿ ಹಾಕಿದೆ.
ಓಕೆ. ಇಷ್ಟು ಗಟ್ಟಿ ಆದ್ಮೇಲೆ ಏಲಕ್ಕಿ ಹಾಕುದು.
ಹಾ, ರಾಗಿ ಮಣ್ಣಿ ಮಾಡಿದ ಅಷ್ಟು ಗಟ್ಟಿ ಅಲ್ಲ, ಸ್ವಲ್ಪ ತಣ್ಣಗೆ.
ಓಕೆ.
ನಿನ್ನೆ ಮುರ್ದು
ಅದಕ್ಕಿಂತಲೂ ಸ್ಮೂತ್ ಇರ್ತದ. ಹಾಗೆ ಹೀಗೆ ಸಾಗು ಏನಾದ್ರು ಮಾಡ್ಲಿಕ್ಕೆ ಮಾಡ್ಬೋದಾ?
ಸಾಗು ಹೀಗೆ ಹಲ್ವ ಮಾಡಿ ನೋಡ್ಲಿಲ್ಲ, ಆದ್ರೆ ಸಾಗು ಹಾಗೆ ತಿನ್ಲಿಕ್ಕೆ ಅಷ್ಟು ಇದಾಗ್ಲಿಕ್ಕೆ ಅಂತ ಗೊತ್ತಿಲ್ಲ, ಮಾಡಿ ನೋಡ್ಬೋದು, ಟ್ರೈ ಮಾಡ್ಬೋದು.
ಹಾ, ಟ್ರೈ ಮಾಡ್ಬೋದು.
ಅದು ಸಾಗು ಸೆಂಡಿಗೆ ಮಾಡ್ತೇನೆ ನಾನು, ಇದೇ ಟೈಪ್ ಇದೇ ಟೈಪ್.
ಇದೇ ಟೈಪ್ ನಂಗೆ ಅದೇ ನೆನಪಾಗ್ತದೆ.
ಅಂದ್ರೆ ಸಾಗಿ ಸಕ್ಕರೆ ಹಾಕಿ ನೋಡ್ಲಿಲ್ಲ,
ಓಕೆ.
ಸಾಗು ಪಾಯಸ ಮಾಡ್ತೇವಲ್ಲ ಹಾಗೆ.
ಹ್ಮ್
ಈಗ ಅರ್ಧ ಮಾಡಿ ನೋಡ್ಲಿಲ್ಲ. ಸಾಗು ಸರಿ ಬೇಯಿಸಿ ಸೆಂಡಿಗೆ ಮಾಡ್ತೇನೆ ನಾನು ಯಾವಾಗಲೂ. ಮೊದಲೆಲ್ಲ ಯಾರಾದ್ರೂ ನೆಂಟರು ಬಂದ್ರೆ ಹೊರಗೆ ಮಾತಾಡ್ಕೊಂಡಿರುವಾಗ ಒಳಗೆ ಒಂದು ಇದೊಂದು ಸ್ಪೆಷಲ್ ಸ್ವೀಟ್ ಬೇಗ ಆಗ್ತದಲ್ಲ.
ಬೇಗ ಆಗ್ತದೆ.
ಈಗೆಲ್ಲ ಇನ್ಸ್ಟೆಂಟ್ ಸಿಗ್ತದೆ ಪೇಟೆಯಲ್ಲಿ, ಮೊದಲು ಹಾಗಲ್ಲ, ನಾವು ಮನೆಯಲ್ಲೇ ಮಾಡಬೇಕು. ಈಗ ಹಲ್ವಾ ಕೇಸರಿ ಭಾತ್ ಎಲ್ಲ ಅಷ್ಟು ಬೇಗ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಯಾರು ಬಂದ್ರು ನಮ್ಮ ನಮ್ಮ ಇದ್ರಲ್ಲಿ ಸ್ವೀಟ್ ಒಂದು ಮಾಡ ಮಾಡ್ಲೇಬೇಕಲ್ಲ, ಪಾಯಸ ಇಲ್ಲದಿದ್ರೆ ಸ್ವೀಟ್. ಹಾಗೆ ಬೇಗ ಇದನ್ನು ಮಾಡಿದ್ರೆ ಆಯ್ತು. ಇದೆಷ್ಟು ಒಂದು ಗ್ಲಾಸ್ಗೆ ಎಷ್ಟು ಆಗ್ತದೆ ನೋಡಿ.
ಈಗ ಆಗ್ತಾ ಬಂತ ಇದು?
ಹಾ, ಇನ್ನೊಂದು ಸ್ವಲ್ಪ ಹೊತ್ತಿದೆ, ನಡು ಸರಿಯಾದ ಗುಳ್ಳೆ ಬರ್ಬೇಕು ಹೀಗೆ.
ಓಕೆ.
ಹೀಗೆ ಮಾಡುವಾಗ ತುಪ್ಪ ಇದ್ದಾಗೆ ಮಾಡಿ, ತೊಂದರೆ ಇಲ್ಲ.
ಬೇಕಿದ್ರೆ ಹಾಕೊಳ್ಳಿ.
ಹಾಂ, ಬೇಕಿದ್ರೆ ಹಾಕ್ಕೊಳ್ಳಿ, ಅದರಲ್ಲಿ ಹೆಚ್ಚಾಗ್ಲಿಕ್ಕೆ ಏನಿಲ್ಲ. ಹೀಗಿರುವುದೆಲ್ಲ ಆದಷ್ಟು ಚೌಕ ಬಟ್ಲಲ್ಲೇ ಹಾಕಬೇಕು ಟ್ರೇಗೆ, ಅಂದರೆ ಕಾಣಲಿಕ್ಕೂ ಶೇಪಿಗೆ ಚಂದ, ಮತ್ತು ಪೀಸ್ ಚೌಕ ಡೈಮಂಡ್ ಏನಾದರೂ ಶೇಪ್ ಬರ್ತದೆ.
ಹ್ಮ್ ಹೀಗೆ.
ಇದು ಬಾಳೆಲೆಗೆ ಹಾಕ್ಲಿಕ್ಕಿಲ್ಲ, Halbai ಟೈಪ್ ಬಟ್ಲಿಗೆ ಹಾಕಿ ನೋಡಿ.
ಓಕೆ
ಈ ಟೈಪ್ ಸೈಡೆಲ್ಲ ಬಿಡಬೇಕು.
ಓಕೆ
ಸೈಡ್ ಬಿಟ್ಟು ನಾವು ಹೀಗೆ ಮಾಡುವಾಗ ಇದು ಹೀಗೆ ಸಡನ್ ಬಿಡಬೇಕು ನೋಡಿ.
ಓಕೆ ಒಟ್ಟಿಗೆ ಒಂದು.
ಈ ಟೈ ಇನ್ನು ಸ್ವಲ್ಪ ಆಗಬೇಕು, ಇನ್ನು ಫ್ಲೇಮ್ ಸ್ವಲ್ಪ ಸಣ್ಣ ಮಾಡಬೇಕು,
ಓಕೆ ಓಕೆ
ಅಂದರೆ ತಳ ಹಿಡಿಸದಲ್ಲ ಅದು ಆಗ್ತಾ ಬಂತು.
ಹ್ಮ್ ಆಗ್ತಾ ಬಂತು.
ಸರಿಯಾದ ಏಲಕ್ಕಿ ಅಂದರೆ ಘಮ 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 ಬರ್ತದೆ. ಈಗ ಇದು ಅಷ್ಟು ಪರಿಮಳ ಇಲ್ಲ ಈ ಏಲಕ್ಕಿ,
ಹ್ಮ್ ಹ್ಮ್
ಇದಕ್ಕೆ ಅಂದರೆ ಕೂವೆಗೆ ಪರಿಮಳ ಇಲ್ಲ, ಹಾಗೆ ಏಲಕ್ಕಿ ಹಾಕುದು. ಬೀಜ ಬೊಂಡು ಬೇಕಾದ್ರೆ ಹಾಕಿ, ಹಾಕ್ಬೇಕು ಅಂತ ಏನಿಲ್ಲ. ಚಂದ ಕಾಣಲಿಕ್ಕೆ ಬೇಕಾದ್ರೆ ಬೀಜ ಬೊಂಡು ಹಾಕಿ, ದ್ರಾಕ್ಷಿ ಹಾಕ್ಲಿಕ್ಕಿಲ್ಲ.
ಓಕೆ
ಬೀಜ ಬೊಂಡು ನಾವು ಹಾಕುದಿಲ್ಲ, ಬೇಕಿದ್ರೆ ಹಾಕೊಳ್ಳಿ.
ಒಟ್ಟಿಗೆ ಬೀಳ್ಬೇಕಲ್ವಾ?
ಡೆಕೋರೇಷನ್ಗೆ ಹ್ಞೂ ಒಟ್ಟಿಗೆ ಬಿಡಬೇಕು ಹೀಗೆ ನೋಡಿ. ಇನ್ನೊಂದು ಸ್ವಲ್ಪ ಆಗಲಿ
ಸ್ಲೈಡ್ ಆಗಿ.
ಈ ಟೈಪ್
ಓಕೆ
ನೋಡಿ. ಈಗ ಫ್ಲೇಮ್ ದೊಡ್ಡ ಮಾಡಿದ್ದೇನೆ, ಸರಿ ನಡು ಹೀಗೆ ಬಿಟ್ಟು ಬರಬೇಕು.
ಓಕೆ
ಸೈಡಿಗೆ ನೋಡಿ ನೊರೆ ನೊರೆ ಬರ್ತದೆ.
ಓಕೆ ಅಡಿಯಲ್ಲಿ
ಹೀಗೆ ಹಾಂ, ಸೈಡಿಗೆ ನೊರೆ ಬಂದು
ಇದಾಯ್ತು ಅಂತ ಲೆಕ್ಕವಾ?
ಹಾಂ ಆಯ್ತು. ಇನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಹೀಗೆ ನನ್ನ
ನೋಡಿ ಅದೆಷ್ಟು ಚಂದ ಸೌಟಿಂದ ಬೀಳ್ತದೆ ಅಂತ. ಈಗ ಇದಾಯ್ತು. ಇನ್ನು ಇದನ್ನು ಪ್ಲೇಟಿಗೆ ಹಾಕುವ. ಹೀಗೆ ಒಂದು ಪ್ಲೇಟಿಗೆ ಫಸ್ಟೇ ತುಪ್ಪ ಹಾಕಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ಬೇಕು.
ಸ್ವಲ್ಪ ತುಪ್ಪ ಹಾಕ್ಬೇಕು. ಹಾಂ
ಸೊ ಇದನ್ನು ಹಾಕಿದ ಕೂಡಲೇ ಇದನ್ನ ಹತ್ರ ಸ್ಪ್ರೆಡ್ ಮಾಡಬೇಕಲ್ವಾ?
ನೋಡಿ, ಸ್ಪ್ರೆಡ್ ಮಾಡೋದು ಬೇಡ, ಅದಾಗೆ ಆಗ್ತದೆ ನೋಡಿ.
ಅದಾಗೆ ಆಗ್ತದೆ. ಓಕೆ ಓಕೆ ಓಕೆ
ನಾವು ಕೈಯಲ್ಲಿ ಏನು ಮಾಡಿ, ಹೀಗೆ ಮೈಸೂರು ಪಾಕ್ ಆದರೆ ಇಬ್ಬರು ಬೇಕು ಹೀಗೆ ಮಾಡಲಿಕ್ಕೆ.
ಓಕೆ
ಇದು ನಾವೇ ಹಾಕಿದೆ. ಇದು ಯಾಕೆ ಮಾಡೋದಂದ್ರೆ ಅದು ಬಣಲೆಯಲ್ಲಿ ಹಿಡಿತದಲ್ಲ ಅಂತ ಸ್ವಲ್ಪ ತೆಗೆಯುವುದಷ್ಟೇ. ಇಲ್ಲದಿದ್ರೆ ನಾವು ಹೀಗೆ ಹಾಕಿ ಅದು ಅದರಷ್ಟು ಅದಷ್ಟೇ.
ಓಕೆ ಅದಾಗೆ ಸ್ಪ್ರೆಡ್ ಆಗ್ತದೆ. ನೋಡಿ, ಸ್ಪ್ರೆಡ್ ಮಾಡುವ ಕೆಲಸ ಕೂಡ ಇಲ್ಲ, ಒಳ್ಳೆ ಟ್ರಾನ್ಸ್ಪರೆಂಟ್ ಆಗಿ ಚಂದ ಕಾಣ್ತದೆ.
ಹ್ಞೂ ಹ್ಞೂ ಇದು ಕಲರ್ ತುಪ್ಪದ್ದು, ಇಲ್ದಿದ್ರೆ ವೈಟ್ ಬರ್ತದೆ.
ಓಕೆ, ವೈಟ್ ಬರ್ತದೆ,
ವೈಟ್ ಅಂದರೆ ಇದು ಟ್ರಾನ್ಸ್ಪರೆಂಟ್ ವೈಟ್.
ಟ್ರಾನ್ಸ್ಪರೆಂಟ್. ಹಾಂ,
ನಾವು ಬಣಲೆಯಲ್ಲಿ ಇದ್ದದನ್ನು ಇದರ ಮೇಲೆ ಹಾಕಬಾರ್ದು, ಯಾಕಂದರೆ ಅದರ ಚಂದ ಹೋಗ್ತದೆ,
ಅದು ಆಲ್ರೆಡಿ ಗಟ್ಟಿಯಾಗಿರ್ತದಲ್ಲ.
ಗಟ್ಟಿ ಆಗ್ತದೆ.
ಇದೆಷ್ಟೊತ್ತು ಬೇಕು ತಣಿಲಿಕ್ಕೆ?
ತಣಿಲಿಕ್ಕೆ ಸ್ವಲ್ಪ ಹೊತ್ತು ಬೇಕಿದು, ತುಂಬ ಬಿಸಿ ಇದೆ.
ಸೊ ಈ ತರ ಮಣೆಯಲ್ಲಿ ಇಟ್ಟದ್ದು ಯಾಕಂದ್ರೆ ಇಲ್ಲಾಂದ್ರೆ ಕೆಳಗೆ ನೆಲ ಹೊಡಿತದೆ ಟೈಲ್ಸ್.
ಈಗ ನಾವು ಜಾಮ್, ನಾನು ಹಲಸಿನಕಾಯಿ ಜಾ ಜಲ್ಲಿ ಜಾಮ್ ಟೈಪ್ ಎಲ್ಲ ಮಾಡಿದ್ದೇನೆ.
ಹಾ,
ಮಣೆಯಲ್ಲಿಟ್ಟು ಬಾಟ್ಲಿಗೆ ಹಾಕಿದರೆ ಬಾಟ್ಲು ಒಡೆಯುವುದಿಲ್ಲ ಒಡೆಯುವುದಿಲ್ಲ.
ಹೊಡಿಯೋದಿಲ್ಲ. ಹಾ ಹಾ
ಅದಕ್ಕೆ ಮಣೆ ಮೇಲೆ ಇಟ್ಟು ನಾವು ಮಾಡಿದರೆ ಟೈಲ್ಸಿಗೆ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಮತ್ತು ಬಾಟ್ಲಿಗೆ ನಾವು ಈ ಹಲಸಿನಕಾಯಿದು ಇದರಲ್ಲೆಲ್ಲ ಜಾಮ್ ಮಾಡಿದ್ದೇನೆ ನಾನು.
ಹ್ಮ್
ಅದನ್ನೆಲ್ಲ ಈ ಬಾಟ್ಲಿನ ಬಾಯ್ಲ್ ಮಾಡಿ ಅದಕ್ಕೆ ಹಾಕೋದು.
okay
ನೋಡಿ ಇದು ಹೇಗಾಗ್ತದೆ ಅಂತ ತಿಂದು ನೋಡಬೇಕು ನೀವು.
yeah
ಇದು ಮಾತ್ರ ಒಂದು ಅರ್ಧ ಗಂಟೆ ಸರಿಯಾಗಿ ತಣ್ಣಗಾಗಬೇಕು.
okay I am so excited. ನಾನು ಇದನ್ನ ತಿನ್ಲೇ ಇಲ್ಲ, ಕೇಳಲೇ ಇಲ್ಲ ಫಸ್ಟ್ ಆಫ್ ಆಲ್.
ಸರಿ ತಣ್ಣಗಾದ್ಮೇಲೆ ಈಗ ಒಂದು ಚ ಡೈ ಹೀಗೆ ಚೌಕಕ್ಕೆ ಕಟ್ ಮಾಡಿ.
ಓಕೆ
ಇದು ಮತ್ತೆ ಹಲ್ವದ ಟೈಪ್ ಸರಿಯಾದ ಕಟ್ ಬರಲಿಲ್ಲ,
ಓಕೆ ಇದೊಂಥರ ನಂಗೆ ಈ ನಾವು ಸಣ್ಣ ಇರುವಾಗ ಒಂದು ಜೆಲ್ಲಿ ಸಿಕ್ತಿತ್ತು, ಒಂದು
ಆ ಟೈಪ್
ಸಿಹಿಯಾಗಿ, ಅದ್ರ ತರನೇ ಅನಿಸ್ತದೆ.
ಒಂದು ಸಣ್ಣ ಕಪ್ಪಲ್ಲಿ ಒಂದು ಜಾಮ್ ಅಂತ ಬರ್ತಿತ್ತಲ್ಲ,
ಅದೇ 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 ನಾನು ಹೇಳಿದ್ದೆ, ಅದ್ರಾಗೆ ಕಾಣ್ತದೆ.
ಇದು ಅದರಷ್ಟಕ್ಕೆ ತಣ್ಣಗಾಗಬೇಕು.
ಓಕೆ
ನೀರಲ್ಲಿಟ್ಟು ಹಾಗೆಲ್ಲ ಮಾಡಬಾರ್ದು,
ಓಕೆ ಸ್ವಲ್ಪ ಟೈಮ್ ಬೇಕು.
ಸ್ವಲ್ಪ ಟೈಮ್ ಬೇಕು. ಹೀಗೆ
ನೋಡಿ ಎಷ್ಟು ಸ್ಮೂತ್ ಆಗಿ ಬಂದಿದೆ ನೋಡಿ ಅದು. ಹಾಂ,
ಸರಿಯಾಗಿ ತಣ್ಣಗಾದ್ಮೇಲೆ ನಾನು ಹೀಗೆ ಕಟ್ ಮಾಡಿ ತೆಗಿಬೇಕು.
ವಾವ್,
ಹೀಗೆ ಪೀಸ್ ಬರಬೇಕು ಅಂತಲೇ ಏನಿಲ್ಲ, ಕಪ್ಪಲ್ಲಿ ಹಾಕಿ ತಿನ್ಬೇಕು.
ತಿನ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ಫಿಫ್ಟೀನ್ ಮಿನಿಟ್ಸಲ್ಲಿ ಸ್ವೀಟನ್ನು ಮಾಡ್ಬೋದು, ನೆಂಟರು ಬಂದಾಗ ದಿಢೀರಾಗಿ ಮಾಡ್ಕೊಡ್ಬೋದು. ಎಷ್ಟು ಆರೋಗ್ಯಕರವಾದಂತಹ ಒಂದು ಸ್ವೀಟ್. ನೀವು ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video.